ನಾಮಿನೇಷನ್ ದಿನ ಇವತ್ತು ನಿಜಕ್ಕೂ ಹೇಳ್ತೇನೆ, ಎಷ್ಟು ಜನ ಕರೆದಿದ್ರಿ ನೀವು? ನೂರು ಜನ ಬರ್ರಪ್ಪ ಅಂತಂದ್ರೆ ನೀವು ಮುನ್ನೂರು ನಾನ್ನೂರು ಜನ ಬಂದ್ರೆ ಹಿಂಗೆ ಎದೆ ಹೊಡೆದೋಗುತ್ತೆ ಅವರಿಗೆ. ನಾಮಿನೇಷನ್ ದಿನನೂ ಕೂಡ ಮಧ್ಯೆ ಮಾತಾಡ್ಬಿಡಿ, ಮಧ್ಯೆ ಮಾತಾಡಿ, ಮಧ್ಯೆ ಮಾತಾಡ್ಬಿಡಿ. ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಲಕ್ಕೆ ಹೊರಟಿರೋದು ನಾವು. ಈ ದಿಕ್ಕಿನಲ್ಲಿ ಈಗ ಯಾವ ರೀತಿಯಲ್ಲಿ ಚುನಾವಣೆಗಳು ಮಾಡಬೇಕು ಅಂತ ನಿಮಗೇನು ಹೇಳೋಂಥ ಅವಶ್ಯಕತೆ ಇಲ್ಲ. ನಾನು ತುಂಬಾ ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ, ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆನೆ ಕಾರ್ಪೊರೇಷನ್ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ನೀವುಗಳು ಕಾರ್ಪೊರೇಷನ್ ಚುನಾವಣೆ ಬಂದಿದೆ, ನಾನೇ ಕ್ಯಾಂಡಿಡೇಟು ಅನ್ನೋ ಲೆಕ್ಕದಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಓಡಾಡಬೇಕು. ಪ್ರತಿ ವಾರ್ಡಲ್ಲೂ ಕೂಡ, ಪ್ರತಿ ಬೂತಲ್ಲೂ ಕೂಡ ಅತಿ ಹೆಚ್ಚು ವೋಟ್ ತಗೊಂಡು ಗೆಲ್ಲೋ ದಿಕ್ಕಿನಲ್ಲಿ ಆ ವಿಜಯೋತ್ಸವದಲ್ಲಿ ನಿಮ್ಮ ಪಾತ್ರ ಇದೆ ಅನ್ನೋದು ಗೊತ್ತಾಗ್ತದೆ.